ವಿಜಯಪುರ ವಿಜಯಪುರ ನಗರದಲ್ಲಿ ಕಳ್ತನ ಆದ ಒಂದು ವೆಹಿಕಲನ್ನು ಪತ್ತೆ ಹಚ್ಚುವುದರಲ್ಲಿ ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ಸಿಬ್ಬಂದಿ, ಕ್ರೈಮ್ ಪಿ ಎಸ್ ಐ ಅವರು ನೇತೃತ್ವದಲ್ಲಿರುವಂಥ ಸಿಬ್ಬಂದಿ ಅವರು ಪತ್ತೆ ಹಚ್ಚುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ. ಇದರಲ್ಲಿ ದಿನಾಂಕ ಹದಿನಾಲ್ಕರಂದು ಬೆಳಗಿನ ಜಾವ ಒಂದು ನಂಬರ್ ಪ್ಲೇಟ್ ಇಲ್ಲದ ಬೊಲೆರೋ ಸಿಂದಗಿ ನಾಕಾದಿಂದ ಹೊರಗಡೆ ಬರ್ತಾ ಇರ್ತದೆ. ಆವಾಗ ಸಂಶಯಪಟ್ಟು ನಮ್ಮವರು ಅದನ್ನು ನಿಲ್ಲಿಸ್ತಾರೆ. ಪೊಲೀಸರು ನಿಲ್ಲಿಸಿದಾಗ ಅಲ್ಲಿ ತಪ್ಪಿಸಿಕೊಳ್ಳಲಿಕ್ಕೆ ಯತ್ನಿಸಿದಾಗ ಹಿಂಬಾಲಿಸಿ ಅವನಿಗೆ ಹಿಡಿಯಲಾಗಿ ಅವನು ಯಾಸೀನ್ ಅಲಿಯಾಸ್ ಮೊಹಮ್ಮದ್ ಯಾಸೀನ್, ಇಪ್ಪತ್ನಾಲ್ಕು ವರ್ಷ ವಯಸ್ಸು, ಇವರು ಬಿಜಾಪುರ ಶಹರದವನು. ಇವನು ಈ ವೆಹಿಕಲನ್ನು, ಬೊಲೆರೋ ವಾಹನವನ್ನು ಕಳ್ತನ ಮಾಡ್ಕೊಂಡು ಹೋದ ಬಗ್ಗೆ ಆಮೇಲೆ ಒಪ್ಕೊಂಡಿರ್ತಾನೆ. ಇದರಲ್ಲಿ ಈ ಸಂದರ್ಭದಲ್ಲಿ ಬಿಜ್ ಗೋಲ್ ಗುಂಬಜ್ ಪೊಲೀಸ್ ಠಾಣೆಯಲ್ಲಿ ಸಿಕ್ಸ್ ಫೆಬ್ರವರಿ ಆರನೇ ತಾರೀಕು, ಈ ತಿಂಗಳಲ್ಲಿ ಆರನೇ ತಾರೀಕರಂದು ಒಂದು ಪ್ರಕರಣ, ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಮತ್ತು ಈ ವಾಹನವು ಡಿಸೆಂಬರ್ ಇಪ್ಪತ್ತ್ ಮೂರರಲ್ಲಿ ಕಳ್ಳತನ ಆಗಿರುತ್ತದೆ. ಮತ್ತು ಇವನಿಗೆ ಇನ್ನೊಂದು ಇನ್ನೂ ಆಳವಾಗಿ ವಿಚಾರಣೆ ಮಾಡಿದಾಗ ಇನ್ನೂ ಕೆಲವು ಅಫೆನ್ಸಸ್ನ ಸಹ ಅವನು ಒಪ್ಕೊಂಡಿರುತ್ತಾನೆ. ಅದರಲ್ಲಿ ಇನ್ನೊಂದು ಸ್ವಿಫ್ಟ್ ಡಿಸೈರ್ ಕಾರ್ ಮತ್ತು ಒಂದು T U V Mahindra T U V three hundred ಗಾಡಿ, ಈ ಎರಡು ಗಾಡಿಯನ್ನು ಸಹ ನಾವು ವಶಕ್ಕೆ ಪಡೆದಿದ್ದೀವಿ.
T U V three hundred
ಇದರಲ್ಲಿ ಇನ್ನೊಂದು ಗಾಡಿ ಸ್ವಿಫ್ಟ್ ಡಿಸೈರ್ ಗಾಡಿ ಐಗಳಿ ಪೊಲೀಸ್ ಠಾಣೆ, ಬೆಳಗಾವಿ Belagavi ಅಲ್ಲಿ ಬರುತ್ತದೆ.
Hegde Belagavi
ಮತ್ತು ಇನ್ನೊಂದು ಟಿ ಯು ಗಾಡಿ ಜಲ್ನಗರ್ ಪೊಲೀಸ್ ಠಾಣೆಯಲ್ಲಿ ಆಗಿರುವ ಕೇಸ್ ಇದು. ಸೊ ಒಟ್ಟು ಮೂರು ಗಾಡಿಗಳನ್ನು ಈ ವ್ಯಕ್ತಿಯಿಂದ, ಈ ಆರೋಪಿಯಿಂದ ವಶಕ್ಕೆ ಪಡೆಯಲಾಗಿದೆ. ಮತ್ತು ಈಗಾಗಲೇ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ನಮ್ಮ ಟೀಮನ್ನು ಸಹ ನಾವು ಬಹುಮಾನವನ್ನು ಘೋಷಿಸಿದ್ದೀವಿ. ಎನಿಥಿಂಗ್ ಅಪ್ಪ?
ಅಂದಾಜು value fifteen lakhs
ಎಷ್ಟು ಮೌಲ್ಯದ
ಒಟ್ಟು ಮೂರು ವೆಹಿಕಲ್ ಅಂದಾಜು ಕಿಮ್ಮತ್ತು ಹದಿನೈದು ಲಕ್ಷ ಅಷ್ಟೇ ಆಗತ್ತೆ.
fifteen lakhs.
ಸರ್, ಅವ ಒಬ್ಬನೇ ಮಾಡ್ಯಾನ ಮತ್ತೆ ಯಾರು ಇದ್ದ ಸರ್?
ಒಬ್ಬನೇ ಮಾಡಿದ್ದು, ಒಬ್ಬನೇ ಆರೋಪಿ. ಮತ್ತೆ ಇದರಲ್ಲಿ ಎಫ್ ಐ ಆರ್ ಸಹ ಸ್ವಲ್ಪ ಲೇಟಾಗಿ ದಾಖಲಾಗಿರುತ್ತದೆ. ಡಿಸೆಂಬರಲ್ಲಿ ಆದ ಘಟನೆ, ವ್ಯಕ್ತಿ ಬಂದು ಫೆಬ್ರವರಿಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ನಾವು ಈ ಕೂಡಲೇ ಅದನ್ನು ಎಫ್ ಐ ಆರ್ ಮಾಡಿದ್ದೀವಿ. ಮತ್ತೆ ಈ ರೀತಿ ಚೆಕಿಂಗ್ ಮಾಡುವಾಗ ಈ ರೀತಿ ಸಿಕ್ಕಿದ್ದಾನೆ.
ಸರ್, ಇದು ಮೂರು ಗಾಡಿ ಬಿಜ ವಿಜಯಪುರದಿಂದವೇ ಲೋಕಲ್ ಇದೆ.
ಲೋಕ್ ಒಂದು ಎರಡು ಗಾಡಿ ಲೋಕಲ್, ಮತ್ತೆ ಇನ್ನೊಂದು ಐಗಳಿ ಪೊಲೀಸ್ ಠಾಣೆ ಬೆಳಗಾವಿ ವ್ಯಾಪ್ತಿಯಲ್ಲಿ ಬರುತ್ತದೆ.